ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಬೆಟ್ಟದ ನೆಲ್ಲಿಕಾಯಲ್ಲಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ. ನಾನು ಸಂತೆಯಿಂದ ಒಂದು ಅರ್ಧ ಕೆ ಜಿ ಅಷ್ಟು ತಂದಿದ್ದೆ ನೋಡಿ. ಹಾಗಾಗಿ ಇದನ್ನು ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈಗ ಇದನ್ನ ನಾವು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈ ತೊಳೆ ಸ್ವಲ್ಪ ಮಳೆಯಲ್ಲಿ ನೆಂದಿರೋದಕ್ಕೆ ಅಲ್ಲಲ್ಲಿ ಸ್ವಲ್ಪ ಹಣ್ಣು ಹತ್ತಿದೆ, ಆದರೂ ಏನಾಗಲ್ಲ, ಬೇಗ ಖಾಲಿ ಮಾಡ್ಕೊಳ್ಳೋಕೆ ಉಪ್ಪಿನಕಾಯಿ ಚೆನ್ನಾಗಾಗುತ್ತೆ ಅಂತ. ಈಗ ಇದನ್ನು ನಾನು ತೊಳೆದು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊತೀನಿ ನಾನು ಫಸ್ಟು. ಮೊದಲಿಗೆ ಇದನ್ನು ನಾನು ಬೇಯಿಸ್ಕೊತಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಗ್ಯಾಸ್ ಹಚ್ಚಿ ಇಡ್ಲಿ ಪಾತ್ರೆ ಇಟ್ಕೊತಾ ಇದ್ದೀನಿ. ಇಡ್ಲಿ ಪಾತ್ರೆ ಇಟ್ಕೊತಾ ಇದ್ದೀನಿ. ಅದರಲ್ಲೂ ಒಂದು ಬೌಲ್ ಇಟ್ಟಿದ್ದೀನಿ ಅಷ್ಟೇ, ಅಂದರೆ ಒಂದು ಇಡ್ಲಿ ಪಾತ್ರೆದು ಇದಿಟ್ಟಿದ್ದೀನಿ, ನೀರು ಹಾಕಿದ್ದೀನಿ. ಈಗ ಇದನ್ನು ನಾವು ಬೇಯೋಕ್ಕಿಡೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ ಅಷ್ಟೇ, ತುಂಬ ಹೊತ್ತೇನು ಬೇಡ. ಈಗ ನಾನು ಭಾಳ ಇದೆ ಅದಕ್ಕೆ ಹಿಂಗೆ ಹಿಂಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಒಂದೇ ಸಲಕ್ಕೆ ಅಷ್ಟು ಬೇಯಿಸಿ ತೊಗೊಬೋದು ನಾವು. ಈಗ ಇದನ್ನು ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನಾನು ಇದನ್ನ ಬೇಯಕ್ಕೆ ಇಡ್ತಾ ಇದ್ದೀನಿ, ಬೇಯಲಿ. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಪೌಡರು ಸ್ವಲ್ಪ ನಾ ಎಲ್ಲ ಒಂದೊಂದು ಸ್ಪೂನ್ ಆಲ್ರೆಡಿ ಇದರಲ್ಲಿ ಜೀರಿಗೆ, ಮೆಂತ್ಯ, ಸಾಸಿವೆ, ಸೋಂಪು ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಹುರ್ಕೊತಿದ್ದೀನಿ. ಇದನ್ನು ಹುರಿದು ತಗೊಂಡು ಆಮೇಲೆ ಸ್ವಲ್ಪ ಆರಕ್ಕಿಡ್ತೀನಿ. ಆರಿದ ಮೇಲೆ ಈ ತಣ್ಣಗಾಗಬೇಕು. ಈ ಹುರಿದಿರೋ ಮಸಾಲೆ ತಣ್ಣಗಾದ್ಮೇಲೆ ಇದನ್ನ ನಾವು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಅಂದರೆ ಸಾಸಿವೆ ಒಂದು ಚಟಪಟ ಸಿಡಿಯೋಷ್ಟಿದ್ರೆ ಸಾಕು. ಈಗ ನೋಡಿ, ಈಗ ಇದು ನಂಗೆ ಸಾಕು ಇಷ್ಟು ಹುರಿದಿರೋದು ನಾನು. ಈಗ ಇದನ್ನ ನಾನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಈಗ ಇದು ಆಫ್ ಮಾಡ್ಕೊತಾ ಇದ್ದೀನಿ, ನಂಗೆ ಸಾಕಿಷ್ಟು, ಭಾಳ ಬೇಡ ಇದು. ಈ ತಣ್ಣಗಾಗಕ್ಕೆ ಬಿಟ್ಟು ನಾನು ಇದನ್ನ ಪೌಡ್ರ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ನೆಲ್ಲಿಕಾಯಿನೂ ಬೇಯ್ತಾ ಇರುತ್ತೆ. ಹಾಗಾಗಿ ಈಗ ಇದನ್ನ ನಾವು ತಣ್ಣಗಾಗಕ್ಕೆ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಇದು ತಣ್ಣಗಾಗಬೇಕು, ಇಷ್ಟಾದರೆ ಸಾಕು. ಇದು ತಣ್ಣಗಾಗಕ್ಕೆ ಇಡ್ತಾ ಇದ್ದೀನಿ. ಈಗ ನೆಲ್ಲಿಕಾಯಿ ಬೆಂದಿದ್ಯಾ ಅಂತ ನೋಡೋಣ. ಯಾಕಂದ್ರೆ ನಾವು ಇಟ್ಟು ಹದಿನೈದು ನಿಮಿಷದ ಮೇಲಾಯಿತು. ಹಾಗಾಗಿ ನೋಡಿ ಬೆಂದಿದ್ಯಾ ಇಲ್ಲ ಅಂತೇಳಿ ಒಂದು ಏನಾದರೂ ಸ್ಪೂನ್ ಆದರೂ ಯಾವ ಚಾಕುನಾದರೂ ಏನಾದರೂ ಇಟ್ಕೊಂಡು ಹೀಗೆ ಪ್ರೆಸ್ ಮಾಡಿದ್ರೆ ಒಳಗೆ ಹೋಗುತ್ತೆ ಈಸಿಯಾಗಿ. ಹಾಂ ನೋಡಿ, ಬೆಂದಿದೆ. ಈ ರೀತಿ ಈಸಿಯಾಗಿ ಹೋಯ್ತು ಅಂದರೆ ಬೆಂದಿದೆ ಅಂತ.
ನೋಡಿ, ಯಾವುದ್ರಲ್ಲಾದ್ರೂ ಹೋಗ್ತಾ ಇದೆ ಹಾಗೆ ಈಸಿಯಾಗಿ ಬೆಂದಿದೆ ಇದು. ಈಗ ನಾನು ಇದನ್ನು ಆಫ್ ಮಾಡ್ತಿದ್ದೀನಿ. ಆಫ್ ಮಾಡಿ ಈಗ ಇದರಿಂದ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಇದರಲ್ಲಿರೋ ಬೀಜನ ತೆಗಿಬೇಕು. ಇವನ್ನ ಇದನ್ನ ಮಾತ್ರ ಸಪ್ರೇಟ್ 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 ಮಾಡ್ಕೊಬೇಕು. ಹಾಗಾಗಿ ಬಿಸಿ ಇದೆ, ಹಾಗಾಗಿ ಇದನ್ನ ಕಟ್ ಮಾಡಿದ್ರೆ ಇದು ಬರುತ್ತೆ ಕ್ಲೀನಾಗಿ ತೆಗಿಯೋದಕ್ಕೆ. ಬೇಯಿಸಿ ತೊಗೊಂಡಿದ್ದೀನಿ ನಾನು. ಈಗ ಇದು ನಾವು ಬೀಜ ಬೇರೆ ಕಾಯಿ ಬೇರೆ ಮಾಡೋದು ನಾನು ತೋರಿಸ್ತೀನಿ, ಒಂದೆರಡು ತೋರಿಸ್ತೀನಿ. ಬಿಸಿ ಇದೆ, ಬಿಸಿ ಇದ್ದಾಗಲೇ ತಗೊಳ್ಳೋಣ, ಈಸಿಯಾಗಿ ಬರುತ್ತೆ ಅದು. ಈ ರೀತಿ ಇದಿರುತ್ತಲ್ವಾ, ಹೀಗಂದ್ರೆ ಬೇಗ ಬೇಗ ಬಿಟ್ಕೊಳ್ಳುತ್ತೆ. ಅದಕ್ಕೆ ಬಿಸಿ ಇದ್ದಾಗ ಮಾಡಿದ್ರೆ ನೋಡಿ ಈ ರೀತಿ ಬಿಟ್ಕೊಳ್ಳುತ್ತೆ ಬೇಗ. ಆವಾಗ ಹೀಗೆ ಅನ್ಬೋದು, ತಕ್ಷಣ ತಕ್ಷಣ ತೆಗಿಬೋದು, ಯಾಕಂದ್ರೆ ಬೆಂದಿರುತ್ತಲ್ವ ಆಲ್ರೆಡಿ. ಹಾಗಾಗಿ ಈ ರೀತಿ ಭಾಗ ಭಾಗ ಆಗುತ್ತೆ ನೋಡಿ. ಇನ್ನೊಂದು ತೋರಿಸ್ತೀನಿ ನೋಡಿ, ಯಾಕಂದ್ರೆ ಇದ್ರಲ್ಲಿ ಗೆರೆ ಗೆರೆ ಇರುತ್ತೆ ನೋಡಿ. ಬಿಸಿ ಬೆಂದಿದ್ದಾಗ ಹಾಗೆ ಮಾಡಿದ್ರೆ ಬರುತ್ತೆ ಬೇಗ ಬೇಗ. ಎಲ್ಲ ಬೀಜ ತೆಗ್ದು ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು, ಒಂದು ತಟ್ಟೆ ಅಷ್ಟಾಗಿದೆ ನೋಡಿ. ಇದು ಬೀಜ ಎಕ್ಸ್ಟ್ರಾ ಬೇಡ ಇದು. ಈಗ ಇದು ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ ನೋಡಿ ಸಿಪ್ಪೆ ಸಮೇತ. ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ, ಗಮ್ಮಂತಿದೆ. ಈಗ ನಾವು ಇದನ್ನ ಒಗ್ಗರಣೆ ಹಾಕೋದು ತೋರಿಸ್ತೀನಿ ಬನ್ನಿ. ಇದಕ್ಕೆ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಉಪ್ಪಿನಕಾಯಿ ಅಂದರೆ ಎಣ್ಣೆ ಜಾಸ್ತಿ ಬೇಕಲ್ವಾ ಫ್ರೆಂಡ್ಸ್, ಹಾಗಾಗಿ ಎಣ್ಣೆ ಜಾಸ್ತಿ ಹಾಕ್ಕೊತಾ ಇದ್ದೀನಿ ಒಂಚೂರು. ನೋಡಿ ಇಷ್ಟು ಹಾಕಿದ್ದೀನಿ, ಒಂದು ಒಂದು ನೂರು ಗ್ರಾಮ್ಗಿಂತ ಜಾಸ್ತಿ ಹಾಕಿದ್ದೀನಿ. ಇದಕ್ಕೂ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ ನಾನು. ಹುರಿಯೋದಕ್ಕೂ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀವಿ ನಾವು ಸಾಸಿವೆನ. ಈಗ ಸಾಸಿವೆ ಹಾಕಿದ್ದೀನಿ. ಈಗ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಸಿಪ್ಪೆ ಸಮೇತನೇ ಹಾಕ್ತಾ ಇದ್ದೀನಿ ನೋಡಿ. ಈ ಬೆಳ್ಳುಳ್ಳಿ ಸ್ಮೆಲ್ ಅಷ್ಟು ಆ ಎಣ್ಣೆಲಿ ಇಳ್ಕೊಬೇಕು. ಅದಕ್ಕೆ ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ರಿ. ಮನೆಯೆಲ್ಲ ಗಮ್ ಅಂತಿದೆ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಅರಿಶಿನ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ ನೋಡಿ.
ಒಂದು ಎರಡರಿಂದ ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ. ಖಾರ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ ಹಾಕೋತೀನಿ, ಒಂದು ಎರಡೂವರೆ. ಆಮೇಲೆ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಈಗಲೇ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ ಅದಕ್ಕೆ ತಕ್ಕಷ್ಟು. ಈಗ ನಾವು ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ನಾನು ನೆಲ್ಲಿಕಾಯಿನ ಹಾಕ್ಕೊತಾ ಇದ್ದೀನಿ. ಈಗ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸುಮ್ಮ ಹೊರಗಡೆ ತರೋದಕ್ಕಿಂತ ನಾವೇ ಮನೆಯಲ್ಲಿ ಆದಷ್ಟು ಮಾಡ್ಕೊಳ್ಳೋದು ಒಳ್ಳೆಯದು. ಇದನ್ನ ಮಕ್ಳಿಗೆ ಚಿಕ್ಕದ್ರಿಂದ ಕೊಡ್ಕೊಂತ ಬಂದರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ನೋಡಿ ಫ್ರೆಂಡ್ಸ್. ಮತ್ತು ಅಸಿಡಿಟಿ ಪ್ರಾಬ್ಲಮ್ ಇರಲ್ಲ, ಚೆನ್ನಾಗಿರುತ್ತೆ ನೋಡಿ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು ಚೂರು ಎಣ್ಣೆ ಹಾಕ್ತಾಯಿದ್ದೀನಿ ನಾನು, ಯಾಕಂದರೆ ಎಣ್ಣೆಯಲ್ಲಿ ಇದ್ದಷ್ಟು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ನಂಗೆ ಇನ್ನೊಂದು ಚೂರು ಉಪ್ಪು ಹಾಕ್ಕೊತಾ ಇದ್ದೀನಿ, ಉಪ್ಪು ಕಮ್ಮಿ ಅನ್ಸಿದ್ರೆ ಅಂತ. ಉಪ್ಪಿದ್ದಷ್ಟು ಚೆನ್ನಾಗಿರುತ್ತೆ. ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮೆಂತ್ಯ ಮತ್ತು ಸಾಸಿವೆ ಜೀರಿಗೆದು, ನೋಡಿ ಆ ಪೌಡ್ರ್ ಹಾಕ್ತಾ ಇದ್ದೀನಿ ನಾನು. ಇದು ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿ ಫ್ಲೇವರ್ಫುಲ್ಲಾಗಿರುತ್ತೆ. ಈಗ ಇದನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಾಕಿದ್ರೇ ರುಚಿ ಬರೋದು. ಯಾವುದೇ ಉಪ್ಪಿನಕಾಯಿ ಆಗಲಿ ಇದನ್ನು ಹಾಕಿದಾಗಲೇ ಚೆನ್ನಾಗಿ ಬರೋದು ಘಮ. ಇದನ್ನು ಗಾಳಿ ಹೋಗ್ದಂಗೆ ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ಮೊಸರನ್ನ, ಬೇಳೆ ಸಾರು ಯಾವುದಕ್ಕಾದ್ರೂ ಕಾಂಬಿನೇಷನ್ ಫ್ರೆಂಡ್ಸ್. ನೋಡಿ, ನಮ್ಮ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸೂಪರಾಗಿ ಬಂದಿದೆ ಅಲ್ವಾ ನೋಡಿ. ವಾವ್. ಈಗ ಇದು ಆಯಿತು, ಆಫ್ ಮಾಡ್ಕೊತಾ ಇದ್ದೀನಿ ಗ್ಯಾಸು. ಇದನ್ನ ಒಂದು ಗಾಜಿನ ಬೌಲಲ್ಲಾದರೂ ಯಾವುದ್ರಲ್ಲಾದ್ರೂ ಇಟ್ಕೊಬೋದು. ಒಟ್ಟು ಗಾಳಿ ಹೋಗದೆ ಇರೋ ಡಬ್ಬದಲ್ಲಿ ಯಾವುದ್ರಲ್ಲಾದ್ರೂ ಸ್ಟೋರೇಜ್ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಉಪ್ಪಿನಕಾಯಿ ಹೇಗೆ ಕಾಣಿಸ್ತಾ ಇದೆ, ಹಂಗೆ ಈಗಲೇ ತಿನ್ನಬೇಕು ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಳ್ರಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇದನ್ನು ದಿನ ಒಂದೊಂದು ನೆಲ್ಲಿಕಾಯಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಹಾಗಾಗಿ ತಿನ್ನಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.